ಸಂದೇಶ ಕೊಡ್ತೀರಿ ಇವತ್ತು ಅಂತ?
ಸರ್, ಇವತ್ತು ಇಡೀ ದೇಶದಲ್ಲಿ ಕೋರೆಗಾವಲ್ಲಿ ನಡೆದಿರ್ತಕ್ಕಂಥ ಪೇಶ್ವೆಗಳ ವಿರುದ್ಧ ಕೇವಲ ಐನೂರು ಜನ ಮಹಾರ್ ಸೈನಿಕರು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರ ವಿರುದ್ಧ ಹೋರಾಟ ಮಾಡಿ ಗೆದ್ದಿರ್ತಕ್ಕಂಥ ದಿನ ಇವತ್ತು. ಪೇಶ್ವೆ ಸೈನಿಕರು ಬ್ರಿಟಿಷರ ಮೇಲೆ ಯುದ್ಧ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾರೆ. ಆ ಸಂದರ್ಭದಲ್ಲಿ ಬ್ರಿಟಿಷರು ಸೋಲಂತ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ಆ ಸಂದರ್ಭದಲ್ಲಿ ಅವರು ಕೆಲವರು ಬ್ರಿಟಿಷ್ ಅಧಿಕಾರಿ ಆಗಿರ್ತಕ್ಕಂಥ ಕ್ಯಾಪ್ಟನ್ ಸ್ಟಂಡನ್ ಅನ್ನೋಂಥವ್ರು ಆ ಪೇಶ್ವೆ ಸೈನಿಕರ ಅಲ್ಲ ಸಿದ್ದನಾಯಕ ಅನ್ನುವಂಥ ಒಬ್ಬ ಮಹಾರ್ ಸೈನಿಕರನ್ನ ಮೀಟ್ ಮಾಡ್ತಾರೆ. ನೀವು ನಮಗೆ ಸಹಾಯ ಮಾಡಬೇಕು, ಪೇಶ್ವೆಗಳ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ, ಅದು ನಿಮ್ಮ ಸ್ವಾಭಿಮಾನದ ಹಕ್ಕಾಗಿದೆ, ನೀವು ನಮಗೆ ಸಪೋರ್ಟ್ ಮಾಡಬೇಡಿ, ನಿಮ್ಮ ಸ್ವಾಭಿಮಾನಕ್ಕಾಗಿ ನೀವು ಹೋರಾಟ ಮಾಡಿ ಅಂತ ಕೇಳ್ತಾರೆ. ಆದ್ರೆ ಆ ಅಸ್ಪೃಶ್ಯ ಮಹಾರ್ ಸೈನಿಕರು ಏನ್ ಹೇಳ್ತಾರೆ ಅಂದ್ರೆ, ಕೆಲವರು ಇಲ್ಲ ಬೇಡ ಬೇಡ, ನಾವು ಹೊರದೇಶದ ಸೈನಿಕರ ವಿರುದ್ಧ ನಾವು ಹೋರಾಟ ಮಾಡಬೇಕಾಗಿದೆ, ನಮ್ಮ ದೇಶದ ಅಧಿಕಾರಿಗಳು, ನಮ್ಮ ದೇಶದ ರಾಜರು ಎಷ್ಟೇ ನಮ್ಮನ್ನ ವಿರೋಧ ಮಾಡಲಿ, ಎಷ್ಟೇ ಅಸ್ಪೃಶ್ಯತೆಯನ್ನ ಆಚರಣೆ ಮಾಡಲಿ, ನಾವು ನಮ್ಮ ದೇಶನ ಬಿಟ್ಕೊಡೋದು ಬೇಡ ಅಂತ ಒಂದು ಮಾತನ್ನ ಹೇಳ್ತಾರೆ. ಆ ಈ ಮಾತನ್ನ ಪೂರಕವಾಗಿ ಸಿದ್ದನಾಯಕ ಮತ್ತು ಕೆಲವರು ಅವರ ತಂಡ ಹೋಗಿ ಪೇಶ್ವೆನ ಎರಡನೇ ಬಾಜಿರಾಯನನ್ನ ಮೀಟ್ ಮಾಡ್ತಾರೆ. ನಾವು ನಿಮ್ಮ ಪರವಾಗಿ ಹೋರಾಟ ಮಾಡ್ತೀವಿ, ನಮಗೆ ಕೆಲವು ಸೈನಿಕ ಸೈನ್ಯವನ್ನು ಕೊಡಿ, ನಾವು ಬ್ರಿಟಿಷರ ವಿರುದ್ಧ ನಾವು ಹೋರಾಟ ಮಾಡಿ ಅವರನ್ನು ಸೋಲಿಸ್ತೀವಿ ಅಂತ. ಆದ್ರೆ ಅವರು ನಿಮ್ಮ ಅಸ್ಪೃಶ್ಯರ ಕೈಲಿ ನಿಮ್ಮ ಕೈಲಿ ಏನ್ ಮಾಡಕ್ ಸಾಧ್ಯ ಆಗುತ್ತೆ, ನಿಮ್ ಕೈಲಿ ಏನು ಮಾಡೋದಕ್ಕಾಗೋದಲ್ಲ, ನೀವು ಬರೋದು ಬೇಕಾಗಿಲ್ಲ, ನೀವು ಯಾರಿಗಾದ್ರೂ ಸಪೋರ್ಟ್ ಮಾಡಿ ಅಂತ ಹೇಳಿ ಅವರು ತುಚ್ಛವಾಗಿ ಮಾತಾಡಿ ವಾಪಸ್ ಕಳಿಸ್ತಾರೆ. ಅವರು ವಾಪಸ್ ಬಂದ ನಂತರ ಅವರನ್ನು ಕರ್ಕೊಂಡು ಹೋಗಿರ್ತಕ್ಕಂಥ ಒಬ್ಬ ಅಧಿಕಾರಿಯನ್ನ ಸಾಯಿಸ್ತಾರೆ. ಮತ್ತೆ ಅವರು ನಿಂತಂತ ಜ ನೆಲ ನೆಲವನ್ನ ಗಂಜಲ ಹಾಕಿ ನೀರ್ ಹಾಕಿ ಶುದ್ಧೀಕರಣ ಮಾಡ್ತಾರೆ. ಇವರಿಗೆ ಕೇವಲ ನಾವು ಅಸ್ಪೃಶ್ಯತೆ ನಿವಾರಣೆ ಮಾಡಿ ನಿಮ್ಮ ಪರವಾಗಿ ಸಹ ಸಹಾಯ ಮಾಡ್ತೀವಿ ಅಂತ ಹೋದವರು ಹೋದ್ರು ಕೂಡ ನಮ್ಮ ವಿರುದ್ಧ ಇದ್ದಾರೆ, ನಾವ್ಯಾಕೆ ಇವ್ರ ವಿರುದ್ಧ ನಾವ್ಯಾಕೆ ಇವ್ರ ವಿರುದ್ಧ ನಾವು ಹೋರಾಟ ಮಾಡಬಾರ್ದು ಅಂತ ತೀರ್ಮಾನ ಮಾಡಿ ಕ್ಯಾಪ್ಟನ್ ಸ್ಟಂಡನ್ ನೇತೃತ್ವದಲ್ಲಿ ಪೇಶ್ವೆಗಳ ವಿರುದ್ಧ ಆ ಯುದ್ಧಕ್ಕೆ ಪ್ರಾರಂಭ ಮಾಡ್ತಾರೆ. ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಹದಿನೇಳು ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಆ ಯುದ್ಧ ಪ್ರಾರಂಭ ಆಗದೆ ಕೇವಲ ಇಪ್ಪತ್ತೇಳು ಕಿಲೋಮೀಟರ್ ನಡೆದು ಬಂದು ಆ ಕೊರಿಯಾ ಕೋರೆಗಾವ್ನ ಗ್ರಾಮಕ್ಕೆ ಬರ್ತಾರೆ.
ಡಿಸೆಂಬರ್
ಅಲ್ಲಿ ಬಂದರೂ ಕೂಡ ಅಷ್ಟು ಇಪ್ಪತ್ತೇಳು ಕಿಲೋಮೀಟರ್ ನಡೆದು ಊಟ ಇಲ್ಲದೆ ಬಂದು ಇಪ್ಪತ್ತೆಂಟು ಸಾವಿರ ಜನ ಸೈನಿಕರೊಳಗೆ ಹೋರಾಟ ಮಾಡಿ ಯುದ್ಧ ಮಾಡಿ ಎಲ್ಲರನ್ನ ನಿರ್ನಾಮ ಮಾಡಿ ಆ ಪೇಶ್ವೆ ಸೈನಿಕರ ಆಗ್ಲಿರ್ಬೋದು, ಪೇಶ್ವೆ ರಾಜರನ್ನು ಕೂಡ ಅವರು ಸಾಯಿಸ್ತಕ್ಕಂಥ ಕೆಲಸನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಆ ಹದಿನೆಂಟುನೂರ ಹದಿನೆಂಟು ಜನವರಿ ಒಂದನೇ ತಾರೀಕು ಅವ್ರಿಗೆ ಜಯ ಸಿಗುತ್ತೆ. ಆ ಜಯದ ಸಂದರ್ಭದಲ್ಲಿ ಆ ಬ್ರಿಟಿಷ್ ಲಂಡನ್ ಬ್ರಿಟಿಷರು ಅವರ ಜ್ಞಾಪಕಾರ್ಥಕವಾಗಿ ಒಂದು ಸ್ತೂಪವನ್ನು ನಿರ್ಮಾಣ ಮಾಡ್ತಾರೆ. ಆ ಸ್ತೂಪವನ್ನು ನಿರ್ಮಾಣ ಮಾಡಿದಂತ ಸಂದರ್ಭ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಆ ಜಾಗದಲ್ಲಿ ಆ ಒಂದು ಏನು ಎಪ್ಪತ್ತಡಿ ಎಂಬತ್ತಡಿ ಸ್ತೂಪ ಏನಿರುತ್ತೆ ಅದು ಬೇಲಿಗಳಿಂದ ಮುಚ್ಚೋಗಿ ಯಾರಿಗೂ ಕೂಡ ಕಾಣಿಸೋದಿಲ್ಲ. ಆದ್ರೆ ಈ ವಿಚಾರವನ್ನು ಅಂಬೇಡ್ಕರ್ ಅವರು ಲಂಡನ್ ಲೈಬ್ರರಿನಲ್ಲಿ ಓದಿ ಅಧ್ಯಯನ ಮಾಡೋದ್ರ ಮುಖಾಂತರ ಆ ಜಾಗಕ್ಕೆ ಬರ್ತಾರೆ. ಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಸಿ ನೋಡಿದಾಗ ಅದನ್ನ ಅಧ್ಯಯನ ಮಾಡ್ತಾರೆ. ಅಲ್ಲಿ ನಡೆದಿರ್ತಕ್ಕಂಥ ಸ್ವಾಭಿಮಾನಕ್ಕಾಗಿ ನಡೆದಿರ್ತಕ್ಕಂಥ ಅಸ್ಪೃಶ್ಯರ ಹೋರಾಟ ಏನಿದೆ ಅದನ್ನು ಅಧ್ಯಯನ ಮಾಡೋದ್ರ ಮುಖಾಂತರ ಇಡೀ ಮಹಾರಾಷ್ಟ್ರದ ಜನಾಂಗನ ಸೇರಿಸಿ ಇದು ಸ್ವಾಭಿಮಾನ ಸಂಕೇತವಾಗಿದೆ. ಅದಕ್ಕಾಗಿ ನಾವು ಪ್ರತಿ ವರ್ಷ ಇಲ್ಲಿ ಅವರನ್ನ ಜ್ಞಾಪಕಾರ್ಥಕವಾಗಿ ಅವರನ್ನ ಅವರನ್ನ ವಿಜಯೋತ್ಸವನ ಆಚರಣೆ ಮಾಡ್ಬೇಕಂತೇಳಿ ಅಂಬೇಡ್ಕರ್ ಪ್ರಾರಂಭ ಮಾಡ್ತಾರೆ. ಅಂಬೇಡ್ಕರ್ ಯಾವುದೇ ದೇಶ ಇರಲಿ, ಜನವರಿ ಒಂದನೇ ತಾರೀಕು ಆ ಜಾಗಕ್ಕೆ ಬಂದು ಅವ್ರಿಗೆ ನಮನ ಮಾಡುವಂಥದ್ದು, ನುಡಿ ನಮನ ಮಾಡ್ತಕ್ಕಂಥ ಕೆಲಸನ ಅಂಬೇಡ್ಕರ್ ಮಾಡ್ತಾ ಬಂದಿದ್ದಾರೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ದಲಿತ ಚಳವಳಿಗಳು, ಶೋಷಿತ ವರ್ಗಗಳು ಇವತ್ತು ಆ ಕೆಲಸನ ಇವತ್ತು ಅವರನ್ನ ನುಡಿ ನಮನ ಮಾಡ್ತಕ್ಕಂಥ ಕೆಲಸನ, ಆ ವಿಜಯೋತ್ಸವ ಮಾಡ್ತಕ್ಕಂಥ ಕೆಲಸನ ಇವತ್ತು ನಾವು ಚಿಕ್ಕಬಳ್ಳಾಪುರದಲ್ಲಿ ಕೂಡ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೀನಿ.
ಸರ್, ಈಗ
ಏನೋ ಅವತ್ತು ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಏನಾಯಿತು, ಆ ಸಂದರ್ಭದಲ್ಲಿ ಸ್ವಲ್ಪ ಮಟ್ಟಿಗೆ ಅವ್ರಿಗೆ ನಿರಾಳ ಸಿಗುತ್ತೆ. ಏನಂತಂದ್ರೆ ಬ್ರಿಟಿಷ್ ಸರ್ಕಾರ ಇರೋದ್ರಿಂದ ಅವ್ರಿಗೆ ಅಸ್ಪೃಶ್ಯತೆ ಅಂತ ಒಂದು ಬಿಸಿ ತಗೊಳ್ಳೋದಿಲ್ಲ. ಆ ನಂತರ ಭಾರತಕ್ಕೆ ಸ್ವತಂತ್ರ ಬಂದ ನಂತರ ಮತ್ತೆ ಅಸ್ಪೃಶ್ಯದ ಅಸ್ಪೃಶ್ಯತೆ ಮತ್ತೆ ತಾಂಡವಾಡೋದಕ್ಕೆ ಪ್ರಾರಂಭ ಮಾಡುತ್ತೆ. ಆವತ್ತಿನಿಂದ ಇವತ್ತುವರೆಗೂ ಕೂಡ ಯಾವುದೇ ಅಸ್ಪೃಶ್ಯರನ್ನು ಸರಿಯಾಗಿ ನೋಡ್ಕೊಳ್ತಕ್ಕಂಥ ಸರ್ಕಾರಗಳು ಇವತ್ತು ನಮ್ಮ ದೇಶದಲ್ಲಿ ಇಲ್ಲ. ಅಸ್ಪೃಶ್ಯತೆಯ ನಿವಾರಣೆ ಮಾಡ್ತೀರಿ, ಅಸ್ಪೃಶ್ಯರಿಗಾಗಿ ಅನೇಕ ಯೋಜನೆಗಳನ್ನು ಹಾಕೊಂತೀವಿ ಅಂತ ಸರ್ಕಾರಗಳು ಹೇಳ್ತಾ ಇದ್ದಾವೆ. ಆದರೆ ಸಂಪೂರ್ಣವಾಗಿ ಅಸ್ಪೃಶ್ಯತೆಯನ್ನು ಹೋಗ್ಲಾಡ್ಸಕ್ಕಂಥ ಈ ಕೆಲಸನ ಇವತ್ತು ಯಾವುದೇ ಸರ್ಕಾರ ಮಾಡಿರೋದಿಲ್ಲ. ಇದರಲ್ಲೂ ಕೂಡ ಕೇಂದ್ರದಲ್ಲಿರ್ತಕ್ಕಂಥ B J P R S S ಸರ್ಕಾರ ಏನಿದೆ ಇವತ್ತು, ಇದು ವಿಶೇಷವಾಗಿ ಅಂಬೇಡ್ಕರನ್ನ ಹೀಯಾಳಿಸ್ತಕ್ಕಂಥದ್ದು, ಸಂವಿಧಾನವನ್ನ ಬೇಕಾಗಿಲ್ಲ ಅಂತ ಹೇಳುವಂಥದ್ದು, ಮನುಸಂಸ್ ಮನುಸಂಸ್ಕೃತಿಯ ಸಂವಿಧಾನವನ್ನ ತರ್ತಕ್ಕಂಥ ಎಲ್ಲ ಪಿತೂರಿಗಳನ್ನ ಇವತ್ತು ಆ ಕೇಂದ್ರ ಸರ್ಕಾರ ಮಾಡ್ತಾ ಬಂದಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಆ ಹೋರಾಟದ ಸಂಕೇತವಾಗಿ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಹದಿನೆಂಟುನೂರ ಹದಿನೆಂಟರಲ್ಲಿ ಆ ಯುದ್ಧ ನಡೆದಿದೆ. ಆದರೆ ಅವತ್ತಿಗೆ ನಮಗೇನು ಸ್ವಾಭಿಮಾನ ಸಿಕ್ಕಲಿಲ್ಲ. ಅವತ್ತು ಬ್ರಿಟಿಷರು, ನಮ್ಮ ಗೆಳೆಯ ಮಾತಾಡ್ದಂಗೆ ಬ್ರಿಟಿಷರಿದ್ರು ಅವತ್ತು ನಮಗೆ ಅಸ್ಪೃಶ್ಯತೆ ಅನ್ನತಕ್ಕಂಥದ್ದು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ. ಆದ್ರೂ ಒಳಗಡೆ ಇತ್ತು. ಅಲ್ಲಿ ಇವತ್ತು ಕೂಡ ಯಾಕಂತ ಹೇಳಿದ್ರೆ ಸ್ವತಂತ್ರ ಸಂಗ್ರಾಮ ನಡೆದಿದೆ, ನಿಮ್ಗೆಲ್ಲ ಗೊತ್ತಿರೋ ಹಂಗೆ. ಸ್ವತಂತ್ರ ಸಂಗ್ರಾಮ ಈಗ ಭಾರತದ ಒಳಗಿನ ಸ್ವತಂತ್ರ ಸಂಗ್ರಾಮ ಬೇಕಾಗಿದೆ ನಮಗೆ ದಲಿತರಿಗೆ. ಅದಕ್ಕೋಸ್ಕರವಾಗಿ ಇವತ್ತು ದಲಿತರು ಸ್ವಾಭಿಮಾನನ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಶತಶತಮಾನಗಳಿಂದ ಕೂಡ ನಮ್ಮ ಶ್ರಮನ ಉಂಡು ನಮಗೆ ಇವಾಗ ದ್ರೋಹ ಬಗೆತಾ ಇದ್ದಾರೆ. ಯಾವುದೇ ಆಡಳಿತ ಸರ್ಕಾರ ಇರ್ಬೋದು, ಇವತ್ತು ನಮಗೆ ಸ್ವಾಭಿಮಾನ ಕಲಿಸ್ಕೊಡ್ತಕ್ಕಂಥ ಶಕ್ತಿಯನ್ನ ಕೊಟ್ಟಿಲ್ಲ ಅವರು. ಇವತ್ತು ಶೋಷಣೆ ನಡೀತಾ ಇದೆ. ಇವತ್ತು ನೀವೆಲ್ಲ ನೋಡಿದಿರಿ, ಎಲ್ಲ ಮಾಧ್ಯಮದವರು ಕೂಡ ನೀವೇನೇನೇನೆ ಉಲ್ಲೇಖ ಮಾಡಿ ಎಲ್ಲ ಕಡೆನೂ ಬಿತ್ತರಿಸಿದಿರಿ. ಇವತ್ತು ಒಬ್ಬ ಪಾರ್ಲಿಮೆಂಟ್ ಭವನನ್ನು ಉದ್ಘಾಟನೆ ಮಾಡ್ತಾನೆ ಪ್ರಧಾನಿ, ಮುರ್ಮು ಅಂತಕ್ಕಂಥ ನಮ್ಮ ಹೆಣ್ಮಗಳು, ಅವಳು ವಿಧವೆ, ಅವಳನ್ನ ಅಲ್ಲಿ ರಾಷ್ಟ್ರಪತಿನ ಸೇರಿಸಬಾರ್ದು ಅಂತ ಹೇಳ್ಬಿಟ್ಟು ಆಚೆ ಇಡ್ತಾರೆ. ಅದೇ ರಾಷ್ಟ್ರಪತಿ ಆಡಳಿತದಲ್ಲಿರ್ತಕ್ಕಂಥ ವ್ಯಕ್ತಿ ಆಚೆ ಇಡ್ತಾನೆ. ಎಲ್ಲಿ ಸ್ವಾಭಿಮಾನ ಬಂದಿದೆ ದಲಿತರಿಗೆ? ಅದಕ್ಕೋಸ್ಕರವಾಗಿ ಭಾರತದೊಳಗಿನ ಸ್ವಾತಂತ್ರ್ಯ ಸಂಗ್ರಾಮ ನಾವು ಪ್ರಾರಂಭ ಮಾಡ್ತೀವಿ ಭೀಮ ಸೈನಿಕರು. ಅದಕ್ಕೆ ಆಮೇಲೆ ರಾಮನಾಥ್ ಕೋವಿಂದ್ ಅವರು ಒಂದ್ ಕಡೆ ಪೂರಿ ಜಗನ್ನಾಥ ಟೆಂಪಲ್ಗೆ ಹೋಗ್ತಾರೆ, ಪೂರಿನ ಜಗನ್ನಾಥ ಟೆಂಪಲ್ಗೆ ಅವ್ರನ್ನ ಒಳಗಡೆ ಬಿಟ್ಕೊಳ್ಳೋದಿಲ್ಲ. ರಾಷ್ಟ್ರಪತಿಗಳಿಗೆ ಈ ರೀತಿ ಶೋಷಣೆ ಇರುವಾಗ ಸಾಮಾನ್ಯ ದಲಿತರಿಗೆ ಯಾವ ರೀತಿ ಶೋಷಣೆ ಇದೆ ಅಂತ ಹೇಳ್ಬಿಟ್ಟು ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕೋಸ್ಕರವಾಗಿ ನಾವು ಭಾರತದಲ್ಲಿ ಯಾವುದೇ ಇರ್ಬೋದು, ಆದ್ರೆ ನಮಗೆ ಸ್ವಾಭಿಮಾನ ಮುಖ್ಯ, ಸ್ವಾತಂತ್ರ್ಯ ಮುಖ್ಯ. ನಾವು ಜೀವಿಸ್ತಕ್ಕಂಥ ಹಕ್ಕು ಬೇಕು ಇಲ್ಲಿ ನಮಗೆ, ಎಲ್ಲ ಕಡೆನೂ ಓಡಾಡ್ತಕ್ಕಂಥ ಸ್ವಾಭಿಮಾನ ಬೇಕು. ಅಲ್ಲಿ ಇವತ್ತೇನ್ ಹೇಳ್ತಾನೆ ಒಬ್ಬ ಆರ್ ಎಸ್ ಎಸ್ ಲೀಡರ್ ಆಗಿರ್ತಕ್ಕಂಥವನು, ದೇವಸ್ಥಾನಗಳು ಸರ್ಕಾರದ ಹಿಡಿತದಲ್ಲಿ ಇದ್ರೆ ತಾನೇ ಅವರು ದೇವಸ್ಥಾನಗಳ ಬಗ್ಗೆ ಪ್ರಶ್ನೆ ಮಾಡೋದು. ಮುಜರಾಯಿ ಇಲಾಖೆಗಳಿಂದ ದೇವಸ್ಥಾನಗಳನ್ನು ತಪ್ಪಿಸೋಣ, ಎಲ್ಲಿಗೆ ಹೋಗ್ತಾರೆ? ಅವಾಗ ನಮಗೆ ಸ್ವತಂತ್ರ ಸಿಗುತ್ತೆ, ಅವರು ದಲಿತರು ಏನ್ ಕೆಲಸ ಮಾಡ್ಬೇಕು ಅಲ್ಲಿ ಆಚೆ ಕಡೆ ಇಟ್ಕೊಂಡು ಮಾಡ್ಸೋಣ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇದೆಲ್ಲ ಕೂಡ ಎಲ್ಲಿದೆ ಸ್ವಾಭಿಮಾನ, ಎಲ್ಲಿದೆ ಸ್ವಾತಂತ್ರ್ಯ? ಸುಮ್ಮನೆ ಹೆಸರಿಗೆ ಮಾತ್ರ ಸ್ವಾತಂತ್ರ್ಯ ಅಂತ ಹೇಳ್ತಾರೆ, ಸ್ವತಂತ್ರ ಭಾರತ ಅಂತ ಹೇಳಿದ್ರೆ, ಆದ್ರೆ ದಲಿತರಿಗೆ ಸ್ವಾತಂತ್ರ್ಯ ಬಂದಿಲ್ಲ. ಅದಕ್ಕೋಸ್ಕರವಾಗಿ ಆ ಸ್ವಾಭಿಮಾನದ ಹೋರಾಟವಾಗಿ ನಮ್ಮ ಪೂರ್ವಜರು ಏನ್ ಬಾಬಾ ಸಾಹೇಬರು ಚರಿತ್ರೆಯನ್ನ ಮುಚ್ಚಿರ್ತಕ್ಕಂಥ ಚರಿತ್ರೆಯನ್ನ ತೆರೆದಿಟ್ರು, ಆ ಚರಿತ್ರೆಯನ್ನ ಮತ್ತೆ ನಾವು ಪ್ರಾರಂಭ ಮಾಡ್ತೀವಿ. ಮುಂದಿನ ದಿವಸ ನಮಗೆ ಎಲ್ಲೇ ಶೋಷಣೆ ಆದ್ರೂ ಬಿಡೋದಿಲ್ಲ. ಭಾರತದ ಒಳಗಿನ ಹೋರಾಟ ಈಗ ಪ್ರಾರಂಭ ಆಗ್ತಾ ಇದೆ. ಎಲ್ಲ ಕಡೆ ನಮಗೆ ಶೋಷಣೆ ಸಿಗ್ತಾ ಇದೆ. ಜಾತಿ ಜಾತಿನ ಎತ್ಕಟ್ಟತಕ್ಕಂಥದ್ದು, ಜಾತಿಗಳನ್ನ ಹೊಡಿತಕ್ಕಂಥದ್ದು ನಡೀತಾ ಇದೆ. ಅದಕ್ಕೆ ಅದರ ಅಂಗವಾಗಿ ನಾವೆಲ್ಲರೂ ಕೂಡ ಹೋರಾಟಕ್ಕೆ ಇಳಿತೀವಿ. ಈಗ ಆ ಹೋರಾಟದ ಸ್ವಾಭಿಮಾನದ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಆ ಹೋರಾಟದ ಅಂಗವಾಗಿ ಇಂಥ ಚಳವಳಿಗಳನ್ನ ನಾವು ಪ್ರಾರಂಭ ಮಾಡ್ತೀವಿ. ಪ್ರತಿ ವರ್ಷ ಇದನ್ನ ನಡ್ಸ್ಕೊಂಡು ಬರ್ತಾ ಇದೀವಿ, ಮುಂದೆನೂ ನಡೆಸ್ತೀವಿ. ನಮಗೇನಾದ್ರೂ ಅಸ್ಪೃಶ್ಯತೆ ಶೋಷಣೆ ಹಿಂಗೆ ಮುಂದುವರಿಯಿತು ಅಂತ ಹೇಳಿದ್ರೆ ಭಾರತದ ಒಳಗಿನ ಹೋರಾಟನೂ ನಮ್ಮದೇ ಆಗಿರುತ್ತೆ, ದಲಿತ ಸಂಘರ್ಷ ಸಮಿತಿಯವರು.